ನಿಮಾ ಅವ್ರಿಗೆ <rearr latitude> ನಾವಂದ್ರೆ ಬೇರೆ ಮಾಡ್ತಾ ಇರಲಿಲ್ಲ ಸುದೀಪ್ ಸರ ಮಾಡ್ತಾರೆ ಡಿಸೈಡ್ ಆಗಿ ಅದಕ್ಕೆ ಹೋಗಿ ಒಪ್ಪಿಸಿದ್ದಾರೆ ಮಾಡಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಒಪ್ಪಿಸ್ತಾರೆ ಒಪ್ಪಿಸ್ತಾರೆ ಯಾಕೆ ಮಾಡಲ್ಲ ಮನೇಲಿರೋ ಹೆಣ್ಮಕ್ಳನ್ನ ನಾವ್ ಹೆಂಗನ್ನ ಸಮಾಧಾನ ಮಾಡುವ ಸರ್ ಈ ಪ್ರಶಾಂತ್ ಪ್ರಶಾಂತ್ ಪ್ರಕಾಶ್ ಸುಷ್ಮಾ ಅವ್ರ ಮೂರ್ ಜನ ಒಟ್ಟಿ ಬಂದ್ರೆ ಆಗಲ್ಲ ಸರ್ ಇಡ್ಲೇ ಇಲ್ಲ ಆಮೇಲೆ ಬಂದಿದ್ದ ಹೆಸರು ನೀವು ಹೇಳ್ತಾರೆ ಇನ್ನೊಂದ್ ಹೆಸರು ಓಡಾಡ್ತು ಅಂತಂದ್ರೆ ಒಳ್ಳೆ ಹೆಸರು ಬಂದಿತ್ತು ನಮ್ಮ ತಮ್ಮಂದೇ ಬಂದಿದ್ದರು ಒಳ್ಳೇದಾಗಿ ಬಿಡಿ ಏನು ಅಲೋ ಸೊ ಅದ್ರ ಬಗ್ಗೆ ಹೇಳ್ತಿಲ್ಲ ಇವರು ಲಾಸ್ಟ್ ಟೈಮ್ ಗುಂತಕಾಲಿದೆ ಇದ್ದಾಗ ಅವ್ರು ಹೇಳ್ತಾರೆ ನಾವು ಮಾಡ್ತಿಲ್ಲ ಅಂತ ಮುಂದಕಲ್ಲಿದ್ದಾಗ ಅದಕ್ಕೆ ತುಂಬ ಚಾನಲಲ್ಲಿ ನಿಮ್ಮ ಮೇಲಾಧಿಕಾರಿ ಹೇಳೋಲ್ಲ ಅವ್ರು ಮಾಡಲ್ಲ ಅಂದ್ಮೇಲೆ ಒಂದು ಗಂಟಲ ಶಾಕ್ ಮಾಡಿದ್ರು ನಾವು ನಾವು ಡಿಸೈಡ್ ಮಾಡಿದ್ದು ಡಿಸೈಡ್ನ ಒಪ್ಪಿಸ್ತೀವಿ ಅಂತ ಹತ್ತು ಜನ ಇದ್ದಾರೆ ಯಾರೋ ಒಬ್ರು ಯೋಚನೆ ಮಾಡಿರ್ತಾರೆ ಈ ಒಂದು ಹೆಸರು ಬಿಟ್ಟರೆ ಸುದೀಪ್ ಅವರು ಆಗ ಅಂತ ನಡೆದಿರುತ್ತೆ ಪಾಪು ವರ್ಕೌಟ್ ಆಗಿಲ್ಲ ಅವ್ನು ನೀಟಾಗಿ ಬರ್ಕ ಮಾತಾಡ್ಕೊಂಡು ವರ್ಕೌಟ್ ಸುದೀಪ್ ಸರ್ ಕೇಶವ್ ಮತ್ತೆ ಕನ್ನಡ ಪ್ರಭಾವ ಸರ್ ಈಗ ಅದೇ ನವೀನ್ ಅವ್ರೊಂದು ಕ್ವಶನ್ ಕೇಳಿದ್ರಲ್ಲ ಆ ಕ್ವಶನ್ ಭಾಗವಾಗಿ ನೀವು ಕೇಳ್ತಾ ಇರೋದು ನವೀನ್ ಅವಾಗ ರಂಗೀನ್ ಕೇಳಿದ್ರಲ್ಲ ಸೊ ಏನಿ ಆಸ್ ಎ ಹೋಸ್ಟ್ ಆಗಿ ನೀವು ಒಪ್ಕೋಬೇಕಾದ್ರೆ ರೆಕಮೆಂಡೇಶನ್ ಅದರ ಥಿಂಕ್ ಬಿಟ್ಬಿಟ್ಟು ಏನು ನಿಮ್ದು ಕನ್ಸರ್ನ್ ಇಂದ ಏನ್ ಕಂಡೀಷನ್ ಹಾಕಿರ್ತಾರೆ ಏನಾದರೂ ಅಂತ ಎ ಎವ್ರಿ ಈ ಶೋ ಕಾರ್ಯಕ್ರಮ ಕನ್ನಡಿಗರಿಗೆ ಕರ್ನಾಟಕದಲ್ಲ ಕನ್ನಡದವ್ರ್ಗೆ ಹಿಮ್ಮತ್ತವರ್ಗ ನಮ್ಮತ್ತವರ್ಗ ಇದೆಲ್ಲ ಅದು ಕನ್ನಡದ ಮನೆ ಉದ್ಧಾರ ಆಗುತ್ತೆ ಬರ್ತಾ ಇರೋವ್ರು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಕುಟುಂಬಕ್ಕೆ ಅಲ್ಲ ಹೋಗುತ್ತೆ ಕನ್ನಡದಲ್ಲೆಲ್ಲ ಮನೆ ಮುಗ್ದಾದಲ್ಲಿ ಒಂದು ನಗು ಬರುತ್ತೆ ಖುಷಿ ಖುಷಿಯಾಗಿ ಕನ್ನಡಕ್ಕೆ ಹೋಗ್ತಾ ಇರೋದ ನನ್ನ ಉದ್ದೇಶ ಹಾಗೆ ಮತ್ತೆ ತಿಳಿಗು ಪ್ರಕಾರ ಆಗಿ ಏನ್ ಕಂಡೀಷನ್ ಏನಕ್ಕೆ ನಾನು ನನ್ನ ಮಗಳಿಗೆ ಏನ್ ಕಂಡೀಷನ್ ನೀವೇನಮ್ಮ ಬೇಕು ಅಂತೇಳಿ ಯೋಗ್ಯತೆ ಇದ್ರೆ ದುಡ್ಡು ಕೊಡ್ತೀವಿ ಇಲ್ಲ ಇಲ್ಲಾಂದ್ರೆ ಕಷ್ಟಪಟ್ಟು ಕೊಡ್ತೀವಿ ಏನೋ ಮಾಡ್ತೀವಿ ಅದು ಒಳ್ಳೇದಲ್ಲ ಅಂತ ಸಿ ಒಂದು ತಿಳ್ಕೊಳ್ಳಿ ಸರ್ ನೀವು ಕೆಲವು ಪ್ರಶ್ನೆಗಳು ಕೇಳತ್ತ ಕೇಳಲ್ಲ ಸರ್ ಹೇಳಿ ನಿಮಗೆ ಅಧಿಕಾರ ಬಟ್ ಕೆಲವು ಅರ್ಥ ಮಾಡ್ಕೊಳ್ಳಿ ಪಕ್ಕದಲ್ಲೇ ಎಂಟು ಸಾವಿರ ಮನೆ ಎದುರುಗಡೆ ಸಿದ್ದರಾಮಯ್ಯ ಅವರ ಮನೆ ಸುಮ್ಮನೆ ಒಂದು ಮೂರು ಸಾವಿರ ಫ್ಲೈಟ್ ಟಿಕೆಟ್ ನಾನೇ ಕೊಡ್ತೀನಿ ಮೋದಿಯವ್ರು ಸಿಗ್ತಾರೆ ನಾವೆಲ್ಲರೂ ಬರೋ ಹೋಗಿ ಮಾತಾಡಿ ಯಾವುದಕ್ಕೂ ಸಿಗ್ನೇಚರ್ ಆಗದೆರೋ ಜಾಗಕ್ಕೆಲ್ಲ ಹೆಸರು ಆಗ್ತಾರೆ ನಿಮಗೆ ನಾನು ಸೈನ್ ಆಗಿ ಕೊಡ್ತೀನಿ ವಹಿಸ್ಕೊಡ್ತೀನಿ ಹೋಗಿ ಮಾತಾಡಿ ಯು ಶುಡ್ ಅಂಡರ್ಸ್ಟ್ಯಾಂಡ್ ನೋ ಬಡಿ ಬಿಗರ್ ಬಿಗದ್ ದ ಗವರ್ಮೆಂಟ್ ದ ಪವರ್ ಬಡಿ ವರ್ ಆರ್ ಪೀಪಲ್ ಇದೇನಾಗುತ್ತೆ ಏನಾಗುತ್ತೆ ಗೊತ್ತಾ ಸರ್ ನಿಮಗೆ ಯಾಕೆ ಬೇರೆ ಪ್ರಶ್ನೆಗಳು ಬರಲ್ವಾ ಈಗ ನಾವು ದುಡಿತಾ ಒಂದು ಹತ್ತು ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದೀನಿ ಕೇಳಿ ಹೇಳ್ತೀನಲ್ಲ ನಾನು ದುಡಿಯೋದ್ರಿಂದ ಯಾರಿಗಾರ ಸಮಾಜಕ್ಕೆ ಏನಾರ ಕೊಡ್ತಾ ಇದ್ದೀನಿ ಕೇಳಿ ಹೇಳ್ತೀನಲ್ಲ ನಾನು ದುಡಿಯೋದಲ್ಲ ನಾನು ಬರೀ ನನ್ನ ಮಗಳಿಗೆ ಕೊಡ್ತಾ ಇದ್ದೀನ ಕೇಳಿ ಹೇಳ್ತಾ ಇದ್ದೀನಲ್ಲ ಯಾಕೆ ಸ್ಕೂಲ್ ಓಪನ್ ಮಾಡಿದೀನ ನ ಮಕ್ಕಳಿಗೆ ದತ್ತು ತಗೊಂಡಿದ್ದೀನಿ ಆಪರೇಷನ್ ಮಾಡಿದಿನ ಮಾಧ್ಯಮ ಮಿತ್ರರಲ್ಲೇ ಎಷ್ಟೋ ಜನ ಒಂದಾಗಿಲ್ಲ ಸಹಾಯ ಮಾಡಿದ್ವ ಈ ಪ್ರಶ್ನೆ ನನ್ನ ಹತ್ರ ಉತ್ತರ ಇದೆ ನೀವು ಪರ್ಸನಲ್ ಆಗಿ ಸಿಕ್ತಾರು ನನಗೆ ಈ ಥರ ಪ್ರಶ್ನೆಗಳು ಕೇಳಲ್ಲೂರ ಹಾಡಾಡ್ತೀರಾ ಇನ್ನೊಬ್ಬ ಇಲ್ಲ ಅಂತೀರಾ ನಿಮ್ಮ ಬಗ್ಗೆ ಬುಕ್ ಬರೀಬೇಕು ಅಂತೀರಾ ಈ ಕಡೆ ಕುತ್ಕೊಂಡ ತಕ್ಷಣ ಪ್ರಶ್ನೆಗಳು ಕೇಳ್ಬೇಕಾದ್ರೆ ನೀವು ಒಂಚೂರು ಯೋಚನೆ ಮಾಡಿ ಆಕ್ಚುಲಿ ಅದು ಉತ್ತರ ಇದೆಯನ್ನು ಮಾತ್ರ ಯಾರು ಅಲ್ಲಿ ಮೇಲ್ಗಡೆ ಕುತ್ಕೊಂಡು ಅಧಿಕಾರದಲ್ಲಿ ಇದು ಓಕೆ ಅಂತ ಕೊಟ್ಟಾಗ

ಹೇಳಿ ನಾನು ಬ್ಯಾನ್ ಬಗ್ಗೆ ಮಾತಾಡಿಲ್ಲ ನಾನು ಇದನ್ನು ಹೀರೋ ಆಗಿ ನಡ್ಸ್ಕೊಡಲ್ಲ ಸರ್ ಇದನ್ನು ನಡ್ಸ್ಕೊಳೋದು ಒಂದು ಹೋಸ್ಟ್ ಆಗಿ ಅಲ್ಲಿ ಇದ್ಕೊಳ್ಳೋ ಕಂಟೆಸ್ಟೆಂಟ್ಸ್ಗೆ ಒಂದು ಸಹೋದರನಾಗಿ ಮನೆಯಲ್ಲಿ ಯಾರು ವೀಕ್ಷಕರು ನೋಡ್ತಾರೋ ಮನೆ ಮಗನಾಗಿ ನಡೆಸ್ಕೊಟ್ಟು ಒಂದು ಖುಷಿ ಪಡಿಸಿ ಮಲಿಸೋದಕ್ಕೆ ಪ್ರಯತ್ನ ಪಡ್ತೀವಿ ಹೊರತು ಬೇರೆ ಇಲ್ಲ ಕಂಡೀಷನ್ ಅಂತ ಬಂದರೆ ಪ್ರೋಗ್ರಾಮ್ ನಡ್ಸ್ಕೊಳ್ಬೇಕಾದ್ರೆ ನನಗೆ ಒಂದು ಹಾಕೊಡಿ ಅಂತ ಕೇಳೋಣಲ್ಲ ನಾನು ಇದ್ಕೊಂಡು ನಡ್ಸ್ಕೊಳ್ಬೇಕಾದ್ರೆ ಇನ್ ಏನ್ ಕಂಡೀಷನ್ ಆಗ್ಲಿ ನಾನು ನಿಮ್ಮ ಪ್ರಕಾರ ನಾನು ಎಷ್ಟು ಅವರ್ಸ್ ನಿಂತ್ಕೋತೀನಿ ಎಷ್ಟು ಅವರ್ಸ್ ಒಂದು ದಿನದಲ್ಲಿ ಕಾಲ ಕಳೀತೀನಿ ಎಷ್ಟು ಅವರ್ಸ್ ಮಾತಾಡ್ತೀನಿ ನೀವು ಅದನ್ನ ಕೇವಲ ಒಂದೂವರೆ ಗಂಟೆ ನೋಡ್ತೀನಿ ಸೊ ನಾನು ಅದಕ್ಕೆ ಯಾವುದಕ್ಕೂ ಕಂಡೀಷನ್ ಹಾಕಲ್ಲ ಅಂದಮೇಲೆ ನಿಷ್ಕಳಕವಾಗಿ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡೋ ಅಂತ ಪ್ರಯತ್ನ ಪಡ್ತಿದ್ರು ನಿಮ್ಮ ಖುಷಿ ಪಡ್ತೀನಿ